ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಮ್ಮು, ಅಮ್ಮು ಬ್ಲಾಗ್ಸ್ಗೆ welcome. ಇವತ್ತು ಏನಪ್ಪ ವಿಶೇಷ ಏನು ಅಂತ ಅಂದ್ಕೊಂಡ್ರೆ, ಇವತ್ತು ನಾನು ಒಂದು ಸ್ಪೆಷಲ್ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹಾಂ, ಬನ್ನಿ, ರೆಡಿ ಆಗ್ತೀನಿ ಮೊದಲು. ರೆಡಿ ಆಗಿಬಿಟ್ಟು ಕರ್ಕೊಂಡು ಹೋಗ್ತೀನಿ, ಓಕೆನಾ? ಕಾರ್ಕಿ ಎಲ್ಲರೂ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಹೋಗೋಣ ಬನ್ನಿ. ನನಗೆ ಆ್ಯಕ್ಚುಲಿ ಒಂಥರ ತುಂಬ ಕ್ರೇಜ್ ಇದೆ. ಇವತ್ತು ಅಮಾವಾಸ್ಯೆ ಹೋಗ್ಬಾರ್ದು ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಅವಾಗವಾಗ ನನಗೆ ನಮ್ಮಮ್ಮ ಅದು ಅವರು ಇವರು ಬೈತಾ ಇರ್ತಾರೆ, ಅಮಾವಾಸ್ಯೆಗೆ ಹುಟ್ಟಿರೋ ಥರ ಆಡ್ತಾ ಇರ್ತೀಯ ಯಾವಾಗ್ಲೂ ಅನ್ ಹಂಗೆ ಹಿಂಗೆ ಅಂತ ನನ್ಗೆ ತುಂಬ ಬ ಜನ ಬೈತಾ ಇರ್ತಾರೆ, ನಾನು ತುಂಬ ಕೋಪ ಅದು ಇದು ಮಾಡ್ಕೊಂಡಾಗ. ಅದಕ್ಕೆ ನಾ ನನಗೆ ತಲೆಗೆ ಬಂದಿರೋದು ಒಂದೇ, ಅಮಾವಾಸ್ಯೆ ದಿನ ಮಶಾನಕ್ಕೆ ಹೋದರೆ ಏನಪ್ಪ ಆಗುತ್ತೆ? ಇವಾಗ ಮಶಾನದಲ್ಲಿ ಎಲ್ಲ ದೆವ್ವ ದೆವ್ವ ಅಂತ ಹೇಳ್ತಾರಲ್ವ, ಇವತ್ತೊಂದಿನ ಕಳೆದ್ಬಿಟ್ಟು ನಾವು ನೋಡ್ಕೊಳ್ಳೋಣ ಅಲ್ಲಿ ಯಾವ ಥರ ದೆವ್ವ ಇದೆ, ಯಾವ ಥರ ಇದಿದೆ ಅಂತ ಅಲ್ವಾ. ಸಂದೇಷ್ಟು ಅದೊಂದು ಕೊಡಿ. ಅಲ್ಲಿ ಆ್ಯಕ್ಚುಲಿ ಸ್ನ್ಯಾಕ್ಸ್ ತೊಗೊಂಡೆ, ಇಲ್ಲಿ ಊಟ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಊಟ ತಗೊಳ್ಳೋಣ. ಆಂಟಿ ಏನೇನಿದೆ ಆಂಟಿ? ಬಟ್ ಇವತ್ತು ನನಗೆ ಒಂದು ತುಂಬ ಒಂಥರ ಭಯ ಇದೆ. ಏನಕ್ಕಪ್ಪ ಭಯ ಅಂತಂದರೆ, ಮಶಾನಕ್ಕೆ ಒಬ್ಬಳೇ ಅಮಾವಾಸ್ಯೆ ದಿನ ಹೋಗ್ತಾ ಇದ್ದೀನಿ. ಯಾರಿಗಾದ್ರೂ ಹೇಳಿದ್ರೆ ಅವರು ಏನು ಅನ್ಕೊತಾರೆ, ಇವಳು ಹುಚ್ಚಿನಾ ಇಲ್ಲ ದಡ್ಡಿನಾ ಅಂತ ಅನ್ಕೊತಾರೆ. ನನಗೂ ಒಂದು ಡೌಟು, ಹೌದು ಮಶಾನದಲ್ಲಿ ಲೈಟ್ ಇರುತ್ತಾ ಇರಲ್ವಾ ಅಂತ. ಮಶಾನಕ್ಕೆ ಹೋಗ್ಬೇಕಂತ ಹೋಗ್ತಾ ಇದ್ದೀನಿ, ಬಟ್ ದೆವ್ವದ ಸಾಂಗೇ ಬರ್ತಾ ಇದೆ. ಒಂಥರ ಭಯ ಆಗ್ತಾ ಇದೆ ಹೋಗೋಕ್ಕೆ. ಫೈನಲಿ ಪ್ಲೇಸ್ ನಾನು ಅಂದ್ಕೊಂಡಿರೋ ಪ್ಲೇಸ್ ಬಂತು. ನೋಡೋಣ ಇವತ್ತಿನ ನೈಟು ಕಳ್ಕೊಂಡು ಯಾವ ಥರ ಇರುತ್ತೆ ಅಂತ.
ಫೈನಲಿ ಅಂತೂ ಇಂತೂ ರೀಚ್ ಆದೆ, ಹೋಗ್ತಾ ಇದ್ದೀನಿ ಮಶಾನಕ್ಕೆ. ಟಾರ್ಚ್ ಹಾಕ್ಕೊಂಡಿದ್ದೀನಿ ಒಂದು. ನೋಡಿ, ಎಲ್ಲ ಬೆಡ್ಶೀಟು ಎಲ್ಲ ತಗೊಂಡಿದ್ದೀನಿ, ಎಲ್ಲ ನೋಡಿ ತೋರಿಸ್ತಾ ಇದ್ದೀನಿ ಎಲ್ಲನೂ. ನೋಡಿ, ಈ ಅಜ್ಜಿ ಥರ, ಈ ಅಜ್ಜಿ ಅಷ್ಟು ಏಜಲ್ಲಿ ನಾವು ಬದುಕ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಒಂದೊಂದು ಆಧಾರ್ ಕಾರ್ಡ್ ನಂಬರ್ ಥರ ಕೊಟ್ಬಿಟ್ಟವ್ರೆ. ನೋಡಿ, ನಾನು ಸುಮಾರು ನೋಡಿದೆ ಅಲ್ಲಿ ಇಲ್ಲಿ, ಬಟ್ ಸುಮಾರು ಅಷ್ಟೊಂದಿದೆ. ಬಟ್ ನಾನು ಫೈನಲಿ ಬಂದುಬಿಟ್ಟು ಇಲ್ಲಿ ಅಜ್ಜಿ ತಾತನ ಸೆಲೆಕ್ಟ್ ಮಾಡಿಕೊಂಡೆ. ನನಗೆ ಆ್ಯಕ್ಚುಲಿ ಅಜ್ಜಿ ಅಜ್ಜಿ ತಾತ ಫೀಲ್ ಏನಂತ ನನಗೆ ಇನ್ನೂವರೆಗೂ ನನಗೆ ಗೊತ್ತಿಲ್ಲ, ನೋಡೂ ಇಲ್ಲ. ನಮಗೆ ಆ್ಯಕ್ಚುಲಿ ಅಜ್ಜಿ ತಾತನೇ ಇಲ್ಲ ಹೇಳ್ಬೇಕಂತಂದರೆ. ಫೈನಲ್ಲಿ ನೋಡಿ, ಅಜ್ಜಿ ತಾತ ಇಲ್ಲಿದ್ದಾರೆ. ಅಜ್ಜಿ ತಾತ, ನಾನು ಇವತ್ತು ಇಲ್ಲಿ ಮಲ್ಕೊತೀನಿ ನಿಮ್ಮ ಮಡ್ಲಲ್ಲಿ, ಓಕೆ ಅಲ್ವಾ? ಆ್ಯಕ್ಚುಲಿ ಟೈಮ್ ಆಯಿತು, ಹತ್ತುವರೆ ಆಗಿದೆ. ಊಟ ಮಾಡ್ಕೊಳ್ಳೋಣ, ಊಟ ಮಾಡ್ಕೊಂಡು ಬಂದು ಮಲ್ಕೊಳ್ಳೋಣ. ಇದೆಲ್ಲ ಎತ್ಕೋಬೇಕು. ನೋಡಿ, ಅವಾಗಿಂದ ಬೊಗಳ್ತಾ ಇರೋದು ಇದೊಂದೇ ನಾಯಿ.
ಆ್ಯಕ್ಚುಲಿ ನನಗೆ ತುಂಬ ಹೊತ್ತು ನಿದ್ದೆ ಹೋಗೋದೇ ನಿದ್ದೆನೇ ಹೋಗಿರಿಲ್ಲ ತುಂಬ ಹೊತ್ತು ಗಂಟ. ಬಟ್ ಯಾವತ್ತು ಯಾವಾಗ ನಿದ್ದೆ ಹೋಗಿದ್ದೀನಂತಲೇ ಗೊತ್ತಾಗಿಲ್ಲ. ಫೋನ್ ಫುಲ್ಲು ಡೆಡ್ಡಾಗಿ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೆ, ಹಂಗಾಗಿ ಚಾರ್ಜ್ ಮಾಡಿಕೊಂಡು ಕಾರಲ್ಲಿ ಬಂದು ಚಾರ್ಜ್ ಮಾಡಿಕೊಂಡು ಲಾಸ್ಟ್ ಒಂದು ವೀಡಿಯೋ ಮಾಡೋಣ ಅಂತ ಬಂದೆ ನಾನು. ಇವಾಗ ಚಾರ್ಜ್ ಇರಲಿಲ್ಲ, ಫುಲ್ಲು ಡೆತ್ ಆಗಿತ್ತು ಫೋನು. ಇನ್ನೊಂದು ನನಗೆ ಗಾಳಿಯಲ್ಲಿ ಫ್ರೆಂಡ್ಸ್, ಗಾಳಿಯಲ್ಲಿ ಮಲ್ಕೊಂಡ್ಬಿಟ್ಟು ಏನಾಗ್ಬಿಟ್ಟಿದೆ, ಗಂಟಲೆಲ್ಲ ಕಟ್ಕೊಂಡ್ಬಿಟ್ಟಿದೆ ಮತ್ತು ಸೌಂಡೆಲ್ಲ ಬೇರೆ ಥರ ಬರ್ತಾಯಿದೆ. ಫುಲ್ಲು ನೈಟು ಗಾಳಿಯಲ್ಲಿದ್ವಲ್ವ, ಇಡೀ ನೈಟು ಮಶಾನದಲ್ಲಿದ್ದಿದ್ದು, ಆ ಗಾಳಿಗೆ ಏನಾಗ್ಬಿಟ್ಟೈತೆ ಅಂದರೆ ಫುಲ್ಲು ಗಂಟ್ಲು ಕಟ್ಕೊಂಡ್ಬಿಟ್ಟೈತೆ.